Kalaburagi ಜಿಲ್ಲೆಯ ಎಲ್ಲ ನಾಲ್ಕು ಉಪವಿಭಾಗ ವ್ಯಾಪ್ತಿಯಲ್ಲಿ ಎಲ್ಲ ಪೊಲೀಸ್ ಠಾಣೆಗಳಲ್ಲಿ ಈಗಾಗಲೇ ಸಾಕಷ್ಟು ಮೊಬೈಲ್ಗಳು ಕಳ್ಳತನ ಆಗಿದೆ ಅಥವಾ ಕಳೆದೋಗಿದೆ ಅನ್ನೋದು ಕಂಪ್ಲೇಂಟ್ ಬೇಸಿಸ್ ಮೇಲೆ ನಾವು C E I R portal ಮುಖಾಂತರ ಎಂಟ್ರಿ ಮಾಡಿಸಿ ಟೋಟಲ್ ನೂರ ಮೂವತ್ತೈದು ಮೊಬೈಲ್ ಫೋನ್ಗಳನ್ನು ನಾವು ಟ್ರೇಸ್ ಮಾಡಿ ಇವತ್ತು ನಾವು ಎಲ್ಲ ವಾರಸುದಾರಕ್ಕೆ ರಿಟರ್ನ್ ಮಾಡ್ತಾ ಇದ್ದೀವಿ. ಇದರಲ್ಲಿ ಸೆನ್ ಪೊಲೀಸ್ ಸ್ಟೇಷನ್ ವತಿಯಿಂದ ಐವತ್ತೈದು ಮೊಬೈಲ್ಗಳು, ಪೊಲೀಸ್ ಸಿಂಗಿಲ್ ಪೊಲೀಸ್ ಸ್ಟೇಷನ್ ಅದು ಸೆನ್ ಪೊಲೀಸ್ ಸ್ಟೇಷನ್ ವತಿಯಿಂದ fifty five mobile phones return ಮಾಡ್ತಾ ಇದ್ದೀವಿ. ಅದೇ ರೀತಿಯಿಂದ ಶಾಬಾದ್ ಸಬ್ ಡಿವಿಷನ್ ವತಿಯಿಂದ ಸಿಕ್ಸ್ಟಿ ಟೂ ಮೊಬೈಲ್ ಫೋನ್ಸ್ ವಾರಸುದಾರಕ್ಕೆ ರಿಟರ್ನ್ ಮಾಡ್ತಾ ಇದ್ದೀವಿ. ಅದೇ ರೀತಿಯಿಂದ ಚಿಂಚೋಳಿ ಉಪವಿಭಾಗದಿಂದ ಎಂಟು ಮೊಬೈಲ್ ಫೋನ್ಸ್, ಆಕ್ಚುಲಿ ಇನ್ನೂ ಜಾಸ್ತಿ ರಿಕವರಿ ಮಾಡಿದ್ರೆ ಸದ್ಯಕ್ಕೆ ನಾವು ಎಂಟು ರಿಟರ್ನ್ ಮಾಡ್ತಾ ಇದ್ದೀವಿ. ಆಲಂದ್ ಉಪವಿಭಾಗದಿಂದ ಟೆನ್ ಮೊಬೈಲ್ ಫೋನ್ಸ್, ಟೋಟಲ್ ಒಟ್ಟು one thirty five mobile phones ಇವತ್ತು ವಾರಸುದಾರಕ್ಕೆ ರಿಟರ್ನ್ ಮಾಡ್ತಾ ಇದ್ವಿ. ಸೊ ಒಳ್ಳೆಯ ಕೆಲಸ ಮಾಡಿದ್ದಕ್ಕೆ ಸೆನ್ D Y S P Basaveshwara Heera ಮತ್ತು ಅವರ ಟೀಮ್, ಪಿ I ಸೆನ್ ಮತ್ತು ಅವರ ಟೀಮ್ಗೆ ಮತ್ತು ಶಾಬಾದ್ ಸಬ್ ಡಿವಿಷನ್ ಅವರ ಟೀಮ್ಗೆ, D Y S P Shankaragouda Patil ಮತ್ತು ಅವರ ಟೀಮ್ಗೆ ಮತ್ತು ಚಿಂಚೋಳಿ ಸಂಗಮನಾಥ್ ಹಿರೇಮಠ್ ಮತ್ತು ಅವರ ಟೀಮ್ಗೆ ಮತ್ತು ಆಲಂದ್ ಸಬ್ ಡಿವಿಷನ್ ಗೋಪಿ ಮತ್ತು ಅವರ ಟೀಮ್ಗೆ ಮತ್ತು ಇದು ಸೂಪರ್ವಿಷನ್ ಮಾಡಿರುವಂಥ ನಮ್ಮ ಅಡಿಷನಲ್ ಎಸ್ ಪಿ ಮಹೇಶ್ ಮೇಘನ್ ಅವರಿಗೆ ಎಲ್ಲರಿಗೂ ನಾನು ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ. ಈಗಾಗಲೇ ನಾವು ನಿ- ನಿರಂತರವಾಗಿ ಯಾರ್ಯಾರು ಮೊಬೈಲ್ ಫೋನ್ಸ್ ಕಳೆದೋಗಿದೆ ಅದೆಲ್ಲ ನಾವು ಟ್ರೇಸ್ ಮಾಡಿ ಮತ್ತು ವಾರಸುದಾರಕ್ಕೆ ರಿಟರ್ನ್ ಮಾಡ್ತಾ ಇದ್ವಿ. ಅವರು ನಿರಂತರವಾಗಿ ಒಳ್ಳೆಯ ಕೆಲಸ ಮಾಡ್ತಾ ಬರ್ತಾ ಇದ್ದಾರೆ. ಅವರೆಲ್ಲರಿಗೂ ನಾವು ಇದರಲ್ಲಿ ಆ, ಯಾರೇ ಎಲ್ಲ ಸಿಬ್ಬಂದಿಗಳಿಗೂ ಅಧಿಕಾರಿಗಳಿಗೂ ನಾನು ಅಭಿನಂದನೆಗಳು ಸಲ್ಲಿಸುತ್ತೇನೆ.
ಸರ್, ಎಷ್ಟು ಪ್ರಕರಣ ದಾಖಲಾಗಿತ್ತು?
ಟೋಟಲ್ ಒನ್ ಈಗ ಇನ್ನೂ ಸಾಕಷ್ಟು ದಾಖಲಾಗಿದೆ ಸರ್. ಒನ್ ತರ್ಟಿ ಫೈವ್ ಪ್ರತಿಯೊಂದು ಮೊಬೈಲ್ ಫೋನ್ಗೂ ಒಂದು ಸಪರೇಟ್ ಎಂಟ್ರಿ ಮಾಡ್ತಾ ಇದ್ದೀವಿ ಸಿ ಆರ್ ಪೋರ್ಟಲ್.
ಆರೋಪಿತರು ಎಷ್ಟು?
ಆರೋಪಿತರಿಲ್ಲ, ಇದು ಟ್ರೇಸ್ ಆಗುತ್ತೆ. ಈಗ ಕಳೆದೋಗುತ್ತೆ, ಬಸ್ಸಲ್ಲಿ ಕಳೆದೋಗು ಬಸ್ಸಲ್ಲಿ ಹೋಗುವಾಗ ಮಿಸ್ ಆಗುತ್ತೆ, ಕೆಲವೊಂದು ಟೈಮ್ ಎಲ್ಲೋ ಇಟ್ಟು ಮಿಸ್ ಆಗಿ ಬಂದಿರ್ತಾರೆ, ಅಂಥವೆಲ್ಲ ನಾವು ಪತ್ತೆ ಮಾಡಿದ್ವಿ.